ಹಲೋ ಫ್ರೆಂಡ್ಸ್, ನಮಸ್ಕಾರ. ಸಿಂಪಲ್ ಹುಡುಗ ಮಾಡೋ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಪೋರ್ಟ್ರಲ್ಲಿ ಭಾಳ ಕಷ್ಟ ಆಯಿತು ಡ್ಯೂಟಿ. ಬಟ್ ಕಷ್ಟ ಆಯಿತು ಅಂದರೆ ಡ್ಯೂಟಿಗಳೇ ಕೊಡ್ತಾ ಇರಲಿಲ್ಲ. 2 2 hour waiting, 1 1 hour waiting ಇತ್ತು. ಏನು ಮಾಡೋದು, ಅನುಸರಿಸ್ಕೊಂಡು ಮಾಡಬೇಕಿತ್ತು, ಮಾಡಿದೆ. ಹಂಗೂ ಹಿಂಗೂ ಒಂದು 5 ಬಾಡಿಗೆ ಮಾಡಿದ್ದೀನಿ. ಯಾಕೋ ತಕ್ಕ ಮಟ್ಟಿಗೆ ಮಾಡಿದ್ದೀನಿ. 100%ಲ್ಲಿದೆ ನಂದು ರಿಸಲ್ಟ್ ಇದರಲ್ಲಿ ಪೋರ್ಟರಲ್ಲಿ. ಮತ್ತು ಫ್ರೆಂಡ್ಸ್, ನಿನ್ನೆ ಮೊನ್ನೆ ಎಲ್ಲ ನಾನು ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಫ್ರೆಂಡ್ಸ್, ಹೇಗಿದ್ದೀರಾ? ಬೇರೆ ಡ್ರೈವರ್ಸ್, ನಮ್ಮ ಡ್ರೈವರ್ಸ್ಗಳೆಲ್ಲ ಯಾವ ಥರ ಮಾಡ್ತಾಯಿದ್ದೀರಾ ಡ್ಯೂಟಿ? ಫ್ರೆಂಡ್ಸ್ ನೋಡಿ, ಪೋರ್ಟ್ರಲ್ಲಿ ಡ್ಯೂಟಿ ಇಲ್ಲ ಅನ್ನೋರಿಗೆ ಡ್ಯೂಟಿಗಳು ಕೊಡ್ತಾ ಇದ್ದಾನೆ. ಪ್ರತಿಯೊಂದು ಡ್ಯೂಟಿ ಎತ್ಕೊಳ್ಬೇಕು. ಬಟ್ ಎತ್ಕೊಳ್ಳಿ ಅಂತ ನಾನು ಹೇಳ್ತಾ ಇರೋದು, ನಿಮ್ಗೆ ಯಾವುದು ಬೇಕೋ ಅದನ್ನ ಎತ್ಕೊಳ್ರಿ. ಎಲ್ಲ ಡ್ಯೂಟಿನೂ ಎತ್ಕೊಳಕ್ಕೆ ಹೋಗ್ಬೇಡ್ರಿ. ಡ್ಯೂಟಿ ಕೊಡ್ತಾ ಇದ್ದಾನೆ ಅಂದ್ಬಿಟ್ಟು ಎತ್ಕೊಂಡಾಮೇಲೆ ಆಮೇಲೆ ಪಶ್ಚಾತ್ತಾಪ ಪಡಬೇಡಿ. ಅಮೌಂಟ್ಗಳು ನೋಡಿ ಎತ್ತಿ. ಅಮೌಂಟ್ ತೀರಾ ಕಡಿಮೆ ಕೊಡ್ತಾ ಇದ್ದಾನೆ, ಸ್ವಲ್ಪ ಅಬ್ಸರ್ವ್ ಮಾಡಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ನಾನೊಂದು 5 ಡ್ಯೂಟಿ ಮಾಡಿದ್ದೀನಿ. ಸದ್ಯಕ್ಕೆ ಸಾಕು ಅನ್ನಿಸ್ತಾ ಇದೆ ಡ್ಯೂಟಿ. ಈಗ ಏರಿಯಾ ಕಡೆಗೆ ಎತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ, ಬಟ್ ಯಾವುದು ಡ್ಯೂಟಿ ಆನ್ ಆಗ್ತಾಯಿಲ್ಲ ನಂದು. ಫಸ್ಟ್ ಬಾಡಿಗೆ ಬಂದು ನಾನು ಟಿಂಬರ್ ಲೇಔಟಿಂದ ಕುಮಾರಸ್ವಾಮಿ ಲೇಔಟ್ ಹೋದೆ. ಕುಮಾರಸ್ವಾಮಿ ಲೇಔಟಿಂದ ಎರಡನೇ ಮತ್ತೆ ಅಲ್ಲಿಂದ ಒಂದು ಲೋಕಲ್ ಮಾಡಿದೆ, 300 ರುಪೀಸ್, 350 ರುಪೀಸು. ಮತ್ತು ಅಲ್ಲಿಂದ 650ದೊಂದು ಮಾಡಿದೆ, ಮೂರನೇ ಡ್ಯೂಟಿ. ನಾಲ್ಕನೇದು ಬಂದು ಅಲ್ಲಿಂದ ಇನ್ನೊಂದು ಲೋಕಲ್ ಮಾಡಿದೆ, 400 ಸಮಥಿಂಗ್ದು. ಐದನೇದು ಬಂದು 700 ಸಮಥಿಂಗ್ ಮಾಡಿದ್ದೀನಿ. ಇಷ್ಟು ಸ್ಟಾಪ್ ಆಗಿದೆ ಡ್ಯೂಟಿ. 5 ಡ್ಯೂಟಿ ಮಾಡಿದ್ದೀನಿ. ಇನ್ನೂ ಟೈಮ್ ಇದೆ, ಡ್ಯೂಟಿ ಮಾಡ್ಬೋದು. ಬಟ್ ಈ ಇಷ್ಟೊತ್ತು ಮೇಲೆ ಜಾಸ್ತಿ ಲಾಂಗ್ ಎಳಿತಾನೆ ಪಿಕಪ್ಪು. ಅದರಿಂದ ಕೊನೆಯದು ಅನ್ನಪೂರ್ಣೇಶ್ವರಿ ಡಿ ಗ್ರೂಪ್ ಬಂದಿದ್ದೀನಿ. ಅನ್ನಪೂರ್ಣೇಶ್ವರಿ ನಗರ ಡಿ ಗ್ರೂಪ್ ಅಂತ ಇದೆ, ಅದರಲ್ಲಿ ಅಲ್ಲಿ ಬಂದಿದ್ದೀನಿ. ಸರಿ ಅಂದ್ಬಿಟ್ಟು ಈಗ ವೀಡಿಯೋ ಮಾಡಿದ್ದೀನಿ ಸರ್. ಇನ್ನು ಸಂಜೆ ಯೂಟ್ಯೂಬ್ ಹಾಕ್ತೀನಿ ನೋಡಿ. ಬಟ್ ತುಂಬ ಕಷ್ಟ ಇದೆ ಡ್ರೈವಿಂಗ್ ಫೀಲ್ಡಲ್ಲಿ, ಸ್ವಲ್ಪ ನೋಡ್ಕೊಂಡು ಡ್ಯೂಟಿ ಮಾಡಿರಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ಅರ್ಧಕ್ಕೆ ವೀಡಿಯೋ ಸ್ಟಾಪ್ ಆಯಿತು, ಮಳೆ ಬಂತು, ಗಾಡಿ ಕೈ ಕೊಡ್ತು. ಮತ್ತೆ 5 ವರ್ಷ ಆಗ್ತಿದ್ದಂಗೆ ಗಾಡಿಗಳು ಸ್ವಲ್ಪ ಪ್ರಾಬ್ಲಮ್ ಕೊಡ್ತವೆ. ಏನು ಮಾಡೋದು? ನಿನ್ನೆ ಲಗೇಜ್ ಇತ್ತು, ಹೆಂಗೋ ಮೆಕ್ಯಾನಿಕ್ ಬಂದು ಹೆಂಗೋ ರೆಡಿ ಮಾಡಿಕೊಟ್ಟ. ನಾಳೆ ಎಲ್ಲ ಗ್ಯಾರೇಜ್ ತೊಗೊಬಾ, ಏನೋ ಪ್ರಾಬ್ಲಮ್ ಆಗಿದೆ ಗಾಡೀಲಿ ಅಂತ. ಇವತ್ತು ಗ್ಯಾರೇಜಿಗೆ ಬಂದಿದ್ದೀನಿ ನೋಡಿ. ಇವತ್ತು ಗಾಡಿಗೆ ಹೋಗಿಲ್ಲ, ಗಾಡಿ ರಿಪೇರಿಗೆ ಅಂತ ಬಂದಿದ್ದೀನಿ. ಏನೇನಾಗಿದೆ ಅಂತ ನೋಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್.
ಕ್ಲಿಯರ್ ಮಾಡ್ಕೊಡ್ತೀನಿ. ನಾನು ಹೇಳ್ತೀನಿ ಮಾರೈತಿ, ನೀನು ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿ ಇನ್ನೊಂದು 15 ದಿನ ಆಗಿಲ್ಲ, ಆವಾಗಲೇ ಇದು ಮಾಡ್ಕೊಂಡ್ರೆ ನಾನು ಈಗ ನೆಕ್ಸ್ಟ್ ನಾನು ಹೇಳೋ ನೆಕ್ಸ್ಟ್ ವೀಕ್ ಹೇಳ್ತೀನಿ, ನೆಕ್ಸ್ಟ್ ವೀಕ್ ಕ್ಲಿಯರ್ ಮಾಡ್ತೀನಿ ಅಂತ ನಾನು ಹೇಳ್ತೀನಿ ಮ್ಯಾಮ್ಗೆ.
ಕೇಸ್ ಇಲ್ಲಿ ಕಟ್ಟಾಗಿದೆ
ಏನು ಮಾಡೋ ಅಂತ ಗೊತ್ತಾಗ್ತಿಲ್ಲ.
ನೋಡಿ,
ಇಲ್ಲಾಂದ್ರೆ ಸುಮ್ಮನೆ ಇಲ್ಲೇ ನಿಂತ್ಕೊಂಡ್ರೆ ಬೆಳಗ್ಗೆ ಸ್ಟಾರ್ಟ್ ಆಗಲ್ಲ ಅದು. ಆಮೇಲೆ ಎಲ್ಲ ನಮ್ಮ ಗಾಡಿ ನಿಂತ್ಕೊಂತಂದ್ರೆ ಅದಕ್ಕೆ ಥ್ರೋಯಿಂಗ್ ಒಂದು 300-400 ರೂಪಾಯಿ ಕಟ್ ಮಾಡ್ಕೊಂಡ್ಬರ್ತೀಯ ಅಂತ ನಾನು ಹಂಗೆ.
ಕೇಸ್ ಕಟ್ಟಾಗಿದೆ.
ಇಲ್ಲೊಂದು ಕಟ್ಟಾಗಿದೆ. ಸರಿಯಾಗಿ ಕೊಡ್ತು ಕೆಲಸ ಫ್ರೆಂಡ್ಸ್ ಈಗಂತೂ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಟ್ಟಾಗಿದೆ ನೋಡಿ, ಫುಲ್ಲು ಕಟ್ಟಾಗಿದೆ. ಕೇಸೇ ಚೇಂಜ್ ಮಾಡಬೇಕು. ಇಲ್ಲಿ ಕಟ್ಟಾಗಿರೋ ಕೇಸು, ಈ ಕೇಸ್ ಒಂದು ಕಟ್ಟಾಗಿದೆ. ಫ್ರೆಂಡ್ಸ್, ಬೆಳಗ್ಗೆ ವೀಡಿಯೋ ಎಂಡ್ ಮಾಡಿರಲಿಲ್ಲ, ಅರ್ಧಕ್ಕೆ ಸ್ಟಾಪ್ ಮಾಡಿದೆ. ಏನೇನು ರಿಪೇರಿ ಬಂದಿದೆ ತೋರಿಸಿದೆ ನಿಮಗೆಲ್ಲ. ಅದ್ರದ್ದು ರೈಟ್ ಫಿಕ್ಸ್, ಅದು ರೈಟ್ ಫಿಕ್ಸೇ ನಿಮಗೆ ಹೇಳಿರಲಿಲ್ಲಲ್ಲ, ಎಲ್ಲಿ ಸಿಕ್ತು ಐಟಮ್ ಅದು ಅಂತ. ಕಲಾಸಿಪಾಳ್ಯದಲ್ಲೂ ಸಿಕ್ಕಿರಲಿಲ್ಲ, ನಮ್ಮ ಯಾರಬ್ ನಗರದಲ್ಲೂ ನೋಡಿದೆ, ಅಲ್ಲೊಬ್ಬ ಡೀಲರು, ಅಲ್ಲೂ ಸಿಗಲಿಲ್ಲ. ಕೊನೆಯಲ್ಲಿ ಬೊಮ್ಮನಹಳ್ಳಿಲಿ ಸಿಕ್ತು ಫ್ರೆಂಡ್ಸ್. ಅದು ಅವೆರಡು ಕೇಸಿಂದನೇ ಮಿನಿಮಮ್ ನನಗೆ ಒಂದು 9,000ರಿಂದ 10,000 ರೂಪಾಯಿ ಹೋಯ್ತು ಫ್ರೆಂಡ್ಸ್ ಇವತ್ತು. Engine oil, gear box ಅಂದರೆ ಈಗ ಅದೊಂದು ವ್ಯಾರಂಟಿ ಇತ್ತು, ಅದು ವ್ಯಾರಂಟಿ ಕ್ಲೇಮ್ ಮಾಡಿಕೊಂಡೆ. ಒಂದು ಕೇಸ್ ಫುಲ್ ಹೊಸ್ತು ಕೊಟ್ಟ ಗ್ಯಾರಂಟಿ ಕ್ಲೇಮ್ ಮಾಡಿಕೊಂಡು. ಈಗ ಅಂದರೆ ಈಗ 2 ತಿಂಗಳು ಒಂದು ಆಗಿದ್ದು ಅದಷ್ಟೇ. ಅದು ಬಿಟ್ಟರೆ ಇನ್ನು ಕ್ಲಚ್ ಬೇಸಿಂಗು ಅದೊಂದು ಮಾಡಿಕೊಂಡೆ ಇವತ್ತು, ಹೊಸ್ದೇ ಹಾಕ್ಸ್ದೆ. ಲೋಡಿಂಗ್ ಪ್ಲೇಟ್ ಅಂತ ಬರುತ್ತೆ ಅದೊಂದು ಫ್ರೆಂಡ್ಸ್. ಟೋಟಲ್ ಲೇಬರ್ ಪಾಪ ನಮ್ಮ ಮೆಕ್ಯಾನಿಕ್ ಲೇಬರ್, ಅವ್ನು ಲೇಬರ್ ಇಸ್ಕೊಂಡಿಲ್ಲ, 2,000 ರೂಪಾಯಿ ಹಾಕಿದ್ದಾನೆ. 2.5 2.75 ಹಾಕೋದು, 2,000 ರೂಪಾಯಿ ಫೈನಲಾಗಿ ನಾನು ಒಪ್ಕೊಂಡೆ. ಆಗಲ್ಲ ಅಂತ ಹೇಳ್ತಾ ಇದ್ದ ಮೆಕ್ಯಾನಿಕ್ಕು, ಲಾಸ್ ಆಗುತ್ತೆ ರಘು ಇಷ್ಟೋ ತನಕ ಅಂತ. ಅಡ್ಜಸ್ಟ್ ಮಾಡ್ಕೊಂಡಿದ್ದೇನೆ, ನೋಡೋಣ. 2,000 ರೂಪಾಯಿ ಇನ್ನೂ ಕೊಟ್ಟಿಲ್ಲ, ಕೊಡಬೇಕು ಅವನಿಗೆ. ಇವಾಗ ಬಂದೆ ಫ್ರೆಂಡ್ಸ್, ಮನೆಗೆ ಬಂದು ಸ್ನಾನ ಮಾಡಿ ಊಟ ಮಾಡಿಕೊಂಡು. ಓಕೆ ಫ್ರೆಂಡ್ಸ್, ಈಗ ಊಟ ಆಗಿ ಮುಗಿದಿದೆ. ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ. ಲೈಕ್ ಮಾಡಿ, ಸಬ್ಸ್ಕ್ರೈಬು ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋ ನೋಡ್ತಾನೆ ಇರಿ. Okay friends, bye friends.